ಮೇಡಮ್, ನಿಜವಾಗ್ಲೂ ನೀವು ಮಾಧವ್ರ ಹೆಂಡ್ತಿನ? ಆದರೆ ನೀವು ನೋಡಿದ್ರೆ ನಾನೇ ಅವ್ರ ಮೊದಲನೇ ಹೆಂಡ್ತಿ ಅಂತ ಹೇಳ್ತಿದ್ದೀರಾ. ಅವ್ರ ಮುಖದಲ್ಲಿ ಅಮಾಯಕತೆ ಇರ್ತಿತ್ತು. ಅವರು ಎಲ್ಲರ ಜೊತೆಲೂ ಪ್ರೀತಿಯಿಂದ ನಡ್ಕೋತಿದ್ರು. ನೀವು ನೋಡಿದ್ರೆ ಮಾತಾಡ್ಸ್ತಿಲ್ಲ, ಗಡಿಬಿಡಿಲಿದ್ದೀರಾ. ನಿಜವಾಗ್ಲೂ ನೀವು ಅವರೇನಾ?
ಸೌಮ್ಯ, ಹೇಳ್ ಸೌಮ್ಯ.
ಇಲ್ಲಿ ಮಂತ್ರಾಕ್ಷತೆಗೆ ಎಲ್ಲರೂ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ, ಬೇಗ ಬಾ ಶಿವಾನಿ.
ನಾನೊಬ್ರು VIP ಗೆಸ್ಟಿಗೋಸ್ಕರ ಕಾಯ್ತಾ ಇದ್ದೆ, ಅವ್ರು ಬಂದಾಯ್ತು. ಇವಾಗ ಅವ್ರನ್ನೂ ಕರ್ಕೊಂಡು ಬರ್ತೀನಿ ನಾನು.
VIP ಗೆಸ್ಟಾ? ಯಾರದು?
ಯಾರು ಅಂತ ಇಲ್ಲಿ ಹೇಳಲ್ಲ, ಅಲ್ಲಿ ಕರ್ಕೊಂಡ್ ಬರ್ತೀನಲ್ಲ, ಅವಾಗ ನೀನೇ ನೋಡು.